ಯಾರು ಸ್ಫೂರ್ತಿ ಹಾಗಾದ್ರೆ ನೀವು amrutha iyengar ಅವ್ರಿಗೆ? ಅಣ್ಣವ್ರನ್ನು ಅವತ್ತು ನೋಡಿದ ಅಣ್ಣವ್ರ ಸಿನಿಮಾಗಳ ಇಲ್ಲ, ಅಪ್ಪು ಸರ್ ಸಿನಿಮಾನ ಇಲ್ಲ, ಬೆನ್ನಿಗೆ ಯಾರಿಗೂ ಗೊತ್ತಿಲ್ಲದ ಹಾಗೆ ನಿಂತಿದ್ದ ಅಮ್ಮನ.
ಅಮ್ಮ ಡೆಫಿನೆಟ್ಲಿ ಅಮ್ಮ. ಬಟ್ ನಾನು ಸಿನಿಮಾಗೆ ಹೋಗೋಕ್ಕೂ ಮುಂಚೆ ಅಮ್ಮ ನನಗೆ ಕರ್ಕೊಂಬಂದು ಒಂದು ಸತಿ ಅಣ್ಣವ್ರ ಸಮಾಧಿ ಹತ್ರ ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋಗಿ ನನಗೆ ತುಂಬ ಇಷ್ಟವಾದ ಆ್ಯಕ್ಟ್ರು ಅಣ್ಣವರು. ಸೊ ನಿನ್ಗೇನಾದರೂ ಯಾವತ್ತಾದರೂ ಒಂದು ಪಾತ್ರ ಮಾಡಬೇಕಾದ್ರೆ ಒಂದು ಸ್ವಲ್ಪ ಡಿಸ್ಟರ್ಬ್ ಆಯಿತು ಅಥವಾ ನಿನಗೆ ಮಾಡೋಕ್ಕಾಗ್ತಿಲ್ಲ ಅಂತೆಲ್ಲ ಅಂದಾಗ ಒಂದು ಸತಿ ನೆನೆಸ್ಕೋ ಅಂತ ನಮ್ಮಮ್ಮ ಹೇಳ್ಕೊಟ್ಟಿದ್ರು. ಸೊ ಇವತ್ತಿನವರೆಗೂ ತುಂಬ ಕಷ್ಟದ ಸೀನೆಲ್ಲ ಇದ್ದಾಗ ಕಣ್ಣು ಮುಚ್ಕೊಂಡು ಒಂದು ಸತಿ ನೆನೆಸ್ಕೊಂಡು ಆ್ಯಕ್ಟ್ ಮಾಡ್ತೀನಿ. ಸೊ ನಮ್ಮಮ್ಮ, ಅಣ್ಣವರು ಆ್ಯಂಡ್ ಪುನೀತ್ ಸರ್ ನನಗೆ ಸಿಕ್ಕಾಪಟ್ಟೆ ಇಷ್ಟ.
ಹೇಗಿದೆ ಆ ಜರ್ನಿ? ಎಷ್ಟು ಖುಷಿ ಅನ್ಸುತ್ತೆ ಆವತ್ತಿನ ಅಪ್ಪು ಸರ್ ಅಮ್ಮವರು ಅಣ್ಣವ್ರ ಸಮಾಧಿ ಹತ್ರ ಕರ್ಕೊಂಡೋಗಿ ಅವತ್ತು ನಿಮ್ಗೆ ಹೇಳಿದಂಥ ಮಾತು, ಇವತ್ತು ಗಂಗಾ ಪಾತ್ರ, ಹೇಗೆ ಏನ್ ಅನ್ಸುತ್ತೆ ಮೇಡಮ್ ಆ ಜರ್ನಿ?
ತುಂಬ ಫಾರ್ಚುನೇಟ್, ತುಂಬಾ ಫಾರ್ಚುನೇಟ್ ಅನ್ಬೋದು.
5 ವರ್ಷಗಳ ಜರ್ನಿ.
Because 5 ವರ್ಷ ಲಾಂಗಾಗಿ ಕಾಣಿಸಿದ್ರು, ಸಿನಿಮಾಗಳು ಕಡಿಮೆನೇ ಮಾಡಿರೋದು, ಬಟ್ ರೆಕಗ್ನೇಷನ್ ಸಿಕ್ಕಿರೋದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಎಷ್ಟೊಂದು ಸತಿ ಮೈಸೂರಿಗೆ ಹೋದಾಗ ಮರ್ತ್ಬಿಟ್ಟಿರ್ತೀನಿ ನಾನು ಸಿನಿಮಾ ಮಾಡಿದ್ದೀನಿ, ಆರಾಮಾಗಿ ಓಡಾಡ್ಕೊಂಡಿರ್ತೀನಿ. ಅವಾಗೆಲ್ಲ ಜನ ಬಂದು ಮಾತಾಡಿಸ್ತಾರೆ, ಏನು ಮೇಡಮ್ ಆರಾಮಾಗಿ ಟೀ ಕುಡಿತೀರಾ, ಆರಾಮಾಗಿ ಓಡಾಡ್ತಿರ್ತೀರಾ ಅಂತ. ಬಟ್ ಸಿಕ್ಕಾಪಟ್ಟೆ ಫಾರ್ಚುನೇಟ್ ಮಾಡ್ರು ಎಲ್ಲ ಕ್ಯಾರೆಕ್ಟರ್ಸ್ನು ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ ಅಷ್ಟೇ ಚೆನ್ನಾಗಿ ಆ್ಯಕ್ಸೆಪ್ಟ್ ಮಾಡ್ತೀರಾ. ಆ್ಯಂಡ್ ಅಷ್ಟೇ ಪಾತ್ರ ಯಾವುದೇ ಒಂದು ಆ್ಯಕ್ಟರ್ ಅಂತ ಬಂದಾಗ ನನ್ನ ಹೆಸರು ಮರೆತು ಆ ಪಾತ್ರದ ಹೆಸರು ನೆನ್ಬಿಟ್ಕೊಂಡು ಕರೆಯೋದಿದೆಯಲ್ಲ, I think that's what ನನಗೆ ಸಕ್ಸಸ್ ಅಂತ ಅನಿಸಿದ್ದು. ಇವತ್ತಿನವರೆಗೂ ಲವ್ ಮಾಕ್ಟೇಲ್ ಜೋ ಪಾತ್ರನ ಯಾರೂ ಮರ್ತಿಲ್ಲ. ಸೊ ಜೋ ಅಂತ ಇವತ್ತಿನವರೆಗೂ ನನಗೆ ಮೆಸೇಜ್ ಹಾಕ್ತಾರೆ. So I'm very thankful. ಗಂಗಾವರೆಗೂ journey ಬಂದಿದೆ ಆ್ಯಂಡ್ ಡೆಫಿನೆಟ್ಲಿ ಗುರುದೇವ್ hoysala ನೋಡಾದ್ಮೇಲೆ ಜನ ಗಂಗಾ ಅಂತ ನನ್ನ ಕರೀಲಿ ಅಂತ ನಾನು ವಿಶ್ ಮಾಡ್ಕೊಳ್ತಾ ಇದ್ದೀನಿ. Thank you. ಇಷ್ಟು ಪ್ರೀತಿ, ಇಷ್ಟು ಹಾರೈಕೆ ಆ್ಯಂಡ್ ಇಷ್ಟು ಸಪೋರ್ಟ್ ಎಲ್ಲ ಕನ್ನಡದ ನಟಿಯರ ಮೇಲೂ ಇರಲಿ. ಆ್ಯಂಡ್ ಕನ್ನಡ ಹುಡುಗಿರು, ಕನ್ನಡ ಹೀರೋಯಿನ್ಸು ಕನ್ನಡ ಸಿನಿಮಾಗಳಲ್ಲಿ ಹೆಚ್ಚು ಕಾಣಿಸ್ಕೊಳ್ಬೇಕು. ಸೊ ದಯವಿಟ್ಟು ಕನ್ನಡ ಸಿನಿಮಾಗಳನ್ನು ಕನ್ನಡ ಚಿತ್ರಮಂದಿರಗಳಲ್ಲೇ ನೋಡಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್.
ಕೊನೆಯದಾಗಿ ಲಾಸ್ಟ್ ಪ್ರಶ್ನೆ ಮೇಡಮ್, amrutha Iyengar ಅವರಿಗೆ ಯಾವ ನಾಯಕಿ ತುಂಬ ಇಂಪ್ಯಾಕ್ಟ್ ಆಗಿದ್ದಾರೆ?
ಎಸ್. ಹ್ಞೂ
ಇಲ್ಲ ನಾನು ಆ ಥರದ ಯಾವುದೇ ಒಂದು ಸಿನಿಮಾ ಬಂತು ಅಂತ ಅಂದಾಗಲೂ ಪ್ರತಿಯೊಬ್ಬರಿಗೂ ಒಬ್ಬರು ಇಲ್ಲ, ನಾವು ಅವ್ರ ನಮ್ಮ ರೋಲ್ ಮಾಡೆಲ್ ಒಬ್ರು ಇದ್ದೇ ಇರ್ತಾರೆ, ಆ್ಯಕ್ಟರ್ಗಳೇ ಆಗಲಿ, ಸ್ಪೋರ್ಟ್ಸ್ ಆಗಲಿ, ಯಾವುದೇ ಒಂದು ಡಿಪಾರ್ಟ್ಮೆಂಟ್ಗೆ ಹೋದ್ರು.
ಹ್ಞೂ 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 ಹ್ಞೂ
ಸೊ ನಿಮ್ಗೆ ಯಾರು ರೋಲ್ ಮಾಡೆಲು?
ನನಗೆ ಹಳೆ ಅಮ್ಮಂಗೆ ಸಿಕ್ಕಾಪಟ್ಟೆ ಕಲ್ಪನಾ ಅವರು, ಮಂಜುಳಾ ಅವರು ತುಂಬಾ ಇಷ್ಟ ಇದ್ದರು. ಸೊ ನನಗೆ ಫೇವ್ರೆಟ್ ಲಕ್ಷ್ಮೀ ಅಮ್ಮ ನನಗೆ ತುಂಬ ಇಷ್ಟ. ಸೊ ಅವ್ರ ಸಿನಿಮಾಗಳನ್ನ ತುಂಬ ನೋಡ್ಕೊಂಡು ಬಂದಿದ್ದೆ. ಬಟ್ ಈ ಜನ್ರೇಷನ್ ಅಂತ ಬಂದಾಗ ಅಫ್ಕೋರ್ಸ್ ನನ್ನ ಇನ್ಸ್ಪಿರೇಷನ್, my everything Ramya ಅವರು. ರಮ್ಯಾ ಅವರು ಅಂತಂದರೆ ನನಗೆ ಒಂಥರ ನನ್ನ ಹಾರ್ಟಲ್ಲಿ ದೊಡ್ಡ ಸ್ಪೇಸ್ ಅವ್ರಿಗೆ ಇರೋದು, ಅಷ್ಟಿಷ್ಟ ನನಗೆ ಅವ್ರು ಕಂಡ್ರೆ. ಸೊ ಪ್ರತಿ ಹೀರೋಯಿನ್ಸ್ಗೂ ಅದೊಂದು ಇಂಡಸ್ಟ್ರಿಗೆ ಬಂದಾಗ ನೋ, ಇಂಡಸ್ಟ್ರಿಲಿ ಹೀರೋಯಿನ್ ಅಂತಂದರೆ ರಮ್ಯಾ ಅವ್ರ ಥರ ಇರಬೇಕು ಅಂತ. ಯಾರಾದರೂ ಬರಲಿ, ಯಾರಾದರೂ ಹೋಗಲಿ, ಆ Sandalwood ಕ್ವೀನ್ ಅನ್ನೋ ಪಟ್ಟ ಅವ್ರಿಗೆ ಸೂಟ್ ಆಗೋದು. ಆ್ಯಂಡ್ ಡೆಫಿನೆಟ್ಲಿ ನನಗೆ ಅವ್ರು ಗೊತ್ತಿದ್ದಾರೆ ಅನ್ನೋದೇ ನನಗೆ ತುಂಬ ದೊಡ್ಡ ಹೆಮ್ಮೆ. ನನಗೆ ರಮ್ಯಾ ಅವರು ತುಂಬ ದೊಡ್ಡ ಇನ್ಸ್ಪಿರೇಷನ್.
ರಮ್ಯಾ ಅವರಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತೀರಿ. ಇವತ್ತು ರಮ್ಯಾ ಅವ್ರ ಜೊತೆಲಿ ಸ್ನೇಹ ಇದೆ, ಸೊ ಎಷ್ಟು ಖುಷಿ ಆಗುತ್ತೆ. ಈ ರಮ್ಯಾ ಅವರಲ್ಲಿ ಇಷ್ಟವಾದ ಗುಣ ಯಾವ್ದು? ಅವತ್ತವರ ಪಾತ್ರಗಳು ಇಷ್ಟ ಆಗಿತ್ತು, ಈಗ ಅವ್ರ ಜೊತೆಲ್ಲ ಫ್ರೆಂಡ್ಶಿಪ್ ಮಾಡಿರೋದ್ರಿಂದ ಅವರಲ್ಲಿ ಇಷ್ಟವಾದಂತ ಗುಣ ಯಾವುದು?
ಅವ್ರು ಸಿಕ್ಕಾಪಟ್ಟೆ ಹಂಬಲ್ಲು, ಸಿಕ್ಕಾಪಟ್ಟೆ ಡೌನ್ ಟು ಅರ್ತು. ಜನ ನಾನು ಮುಂಚೆ ಇಂಡಸ್ಟ್ರಿಗೆ ಬರೋಕ್ಕೂ ಮುಂಚೆ ರಮ್ಯಾ ಅವ್ರಿಗೆ ಏನು ಗೊತ್ತಾ, ಅವ್ರು ಮಾತೇ ಆಡಲ್ಲ, ಅವ್ರು ಹಂಗೆ. ನಾನು ಎಲ್ಲಿಂದ ಅಷ್ಟು ಹಂಬಲ್ಲು, ಅಷ್ಟು ಪ್ರೀತಿ. ಒಂದು ಕ್ರೌಡಲ್ಲಿ ಹೆಂಗೆ ನುಗ್ತಾ ಇರ್ತಾರೆ ಜನ ಅವ್ರ ಜೊತೆ ಸೆಲ್ಫಿ ತೊಗೊಳಕ್ಕೆ, ಒಂಚೂರು ಹೆದ್ರಲ್ಲ ಅವರು. ಕಾರ್ ಡೋರ್ ಓಪನ್ ಮಾಡ್ತಾರೆ, ಮೇನ್ ರೋಡ್ ಆಗಲಿ ಇಳ್ದೇ ಬಿಡ್ತಾರೆ ಕೆಳಗಡೆ. ನನಗೆ ಭಯ ಆಗ್ತಾ ಇರುತ್ತೆ, ನಾನು ಹಿಂದೆ ಓಡೋಗ್ತಾ ಇರ್ತೀನಿ. ಅವ್ರು ನೀನು ಯಾಕೆ ಓಡ್ ಬರ್ತೀಯ, ಪರವಾಗಿಲ್ಲ ಹೋಗು ಹೋಗು ಅಂತಂದರೆ, ಎಲ್ಲ ನನ್ನ ಫ್ಯಾನ್ಸ್ ತಾನೇ, ನನಗೇನು ಮಾಡ್ತಾರೆ ಅಂತ ಹೋಗ್ತಾ ಇರ್ತಾರೆ, ನುಗ್ತಾ ಇರ್ತಾರೆ. ಸೊ ಆ ಹಂಬಲ್ನೆಸ್ ಇದೆಯಲ್ಲ, ಅದು ಸಖತ್ ಇಷ್ಟ. ಆ್ಯಂಡ್ ಒಂದು ಸೀನಿಯರ್ ಆ್ಯಕ್ಟರ್ ಆಗಿ ಈಗ ಹೊಸದಾಗಿ ಬರೋ ಹೀರೋಯಿನ್ಸ್ಗಳಿಗೆ ಪೋಸ್ಟರ್ಸ್ ಶೇರ್ ಮಾಡೋದು ಅಥವಾ ಅವ್ರ ಫೋಟೋಸ್ಗೆ ಹೋಗಿ ಕಮೆಂಟ್ ಹಾಕೋದು, ಅದು ಅವ್ರಿಗೆ ಒಂದು ಕಮೆಂಟು, ಬಟ್ ನಮಗೆಲ್ಲ ಒಂದು ದೊಡ್ಡ ಇನ್ಸ್ಪಿರೇಷನ್. ರಮ್ಯಾ ಅವ್ರು ಕಮೆಂಟ್ ಹಾಕಿದ್ರು, ನಾನು ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು, ಏನೋ ಆ ಮಟ್ಟಕ್ಕೆ ಹೋಗೋದು ಹೆಂಗೆ ಅನ್ನೋಷ್ಟು ಕೆಲಸ ಮಾಡಬೇಕು. ಅವ್ರ ಮಟ್ಟಕ್ಕಂತೂ ಹೋಗೋಕ್ಕಾಗಲ್ಲ, ಬಟ್ ಅಟ್ಲೀಸ್ಟ್ ಆ ಜರ್ನಿ ಟುವರ್ಡ್ಸ್ ಅಟ್ಲೀಸ್ಟ್ ಕೆಲಸ ಮಾಡಬೇಕು ಅನ್ನೋದು ಒಂದು ಏನೋ ಹುಮ್ಮಸ್ ಬರುತ್ತೆ. ಸೊ I think ಆ ಥರ ಇನ್ಸ್ಪೈರ್ ತುಂಬಾ ಮಾಡ್ತಾರೆ ರಮ್ಯಾ ಅವರು. ನಾನೊಬ್ಳಿಗೆ ಅಲ್ಲ, ನಾನು ಮೀಟ್ ಮಾಡಿರೋ ಅಷ್ಟು ಜನ ಹೀರೋಯಿನ್ಸ್ ಇದನ್ನೇ ಹೇಳ್ತಾರೆ.
Madam, all the best. March 30 ಸಿಗೋಣ.
Thank you. <laughs> Thank you so much.
All the best Hoysala team.
Thank you, thank you so much.